ಗುರುಭ್ಯೋ ನಮಃ. ಅರಹೋಂ ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಹ. ಓಂ ನಮೋ ಭಗವತಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿನ ಸರ್ವಸಿದ್ಧಿ ಕಾಣಿ ಸತ್ಯಂ ಸ್ವಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲವೈರ ಮಹಾಕಾಲಿಯನ್ನು ಮನದಲ್ಲಿ ನಿಂತ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸೋದು ಗುರು ಬಸವಾದಿ ಶರಣನ ಪಂಚಾಚಾರ್ಯನ ಮನದಲ್ಲಿ ನಿಂತ ಈ ದಿನ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಐದು ದಿನಗಳ ಕಾಲ ನಿರಂತರವಾಗಿ ದೀಪಾವಳಿಯಲ್ಲಿ ಬರ್ತಕ್ಕಂಥ ವಿಶೇಷ ಆರಸ ನೀರಂಜನಾ ದೀಪ ವಿಧಿ ಆಚರಣೆ ಮಾಡೋಕು ಅಹೋರಾತ್ರಿಗಳ ಕಾಲ ನಿರಂತರವಾಗಿ ಮಾಡಬೇಕು ಅಂತ ಹೇಳಿದ್ದಾನೆ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ವಿಶೇಷ ದಿನ ಮೂ ನಾಲ್ಕು ತರದಲ್ಲಿ ಬರುತ್ತೆ. ಒಂದು ಫಸ್ಟನೇ ದಿನ ಈಗ ಬರ್ತಕ್ಕಂಥ ಶನಿವಾರದ ದಿನ ಈಸ್ ಒಂದು ವಿಶೇಷ ಏನಪ್ಪಾ ಅಂದ್ರೆ ಯಮ ದೀಪ. ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಗೋ ವತ್ಸ ದ್ವಾದಶಿ, ಗೋವತ್ಸ ದ್ವಾದಶಿ ಫಸ್ಟ್ನೇ ದಿನ ಸ್ಟಾರ್ಟ್ ಆಗುತ್ತೆ. ಈಸ್ ಅದು ಶನಿವಾರದ ದಿನ. ಈಸ್ ಭಾನುವಾರದ ದಿನ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಭಾನುವಾರದ ದಿನ ನಿಮಗೆ ಒಂದು ನೀರು ತುಂಬುವ ಶಾಸ್ತ್ರ ಅವತ್ತು ಬರುತ್ತೆ. ನೀರು ತುಂಬುವ ಶಾಸ್ತ್ರ ಬೆಳಗ್ಗೆ ಚಂದ್ರೋದಯ ಟೈಮಿಂಗ್ಸ್ ಅಲ್ಲಿ ರಾತ್ರಿ ಅಂದ್ರೆ ನಾಲ್ಕು ನಲವತ್ತೆರಡರ ಸಮಯದಲ್ಲಿ ಅಭ್ಯಂಜನ ಸ್ನಾನ ಆಚರಣೆ ಮಾಡ್ಬಿಟ್ಟು ಆ ಟೈಮಿಂಗ್ಸ್ ಅಲ್ಲಿ ಈ ನರಕ ಚತುರ್ಥಿನ ಆಚರಣೆ ಮಾಡಬಹುದು. ಅವತ್ತಿನಿಂದ ಸತತವಾಗಿ ನೀವು ಮೂರು ದಿನಗಳ ಕಾಲ ಯಮದೀಪನ ಸಂಜೆ ದೀಪನ ಹಚ್ಚಿಟ್ಟು ಆಚರಣೆ ಮಾಡ್ಬೋದು. ಇಪ್ಪತ್ತನೇ ತಾರೀಕಿನ ದಿನ ನರಕ ಚತುರ್ದಶಿ ಆಚರಣೆ ಮಾಡಿ ಅವತ್ತಿನ ದಿನ ರಾತ್ರಿನೇ ಈಸ್ ನೀವೇನ್ ಮಾಡಬೇಕು, ಧನಲಕ್ಷ್ಮಿ ಪೂಜೆ. ಇಪ್ಪತ್ತನೇ ತಾರೀಕು ಸೋಮವಾರ ದಿನನೇ ಈಸ್ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಸೋಮವಾರ ದಿನನೇ ರಾತ್ರಿ ಈಸ್ ಧನಲಕ್ಷ್ಮಿ ಪೂಜೆ ಮಾಡ್ಬೇಕು ಅಂತ ಇದೆ. ಅವತ್ತಿನ ದಿನ ಆಚರಣೆ ಮಾಡಿ ಇಪ್ಪತ್ತೊಂದನೇ ತಾರೀಕಿನ ದಿನ ಬೆಳಗ್ಗೆ ಅಮಾವಾಸ್ಯೆ ಅಹೋರಾತ್ರಿಯಲ್ಲಿ ಇರೋದ್ರಿಂದ ಅವತ್ತು ಬೆಳಗ್ಗೆ ಇರೋದ್ರಿಂದ ಅವತ್ತು ಬಲೀಂದ್ರನಾಥನ ಪೂಜೆ ಮಾಡಬೇಕು. ಬಲೀಂದ್ರನಾಥ ಪೂಜೆ ಆದ ತದನಂತರ ಇಪ್ಪತ್ತೆರಡನೇ ತಾರೀಕಿನ ದಿನ ದೀಪಾವಳಿ ಹಬ್ಬನ ಆಚರಣೆ ಮಾಡ್ಬೋದು. ಅವತ್ತಿನ ಮರುದಿನ ಇಪ್ಪತ್ತ್ ಮೂರನೇ ತಾರೀಕು ಯಮದ್ವಿತೀಯನ ಆಚರಣೆ ಮಾಡ್ಬೋದು. ಇಷ್ಟು ನಿಮಗೆ ಶಾಸ್ತ್ರ ಸಮ್ಮತ ಪ್ರಕಾರ ಉಲ್ಲೇಖದ ಪ್ರಕಾರವಾಗಿ ಇಸ್ ನೀವು ಆಚರಣೆ ಮಾಡೋಕು. ಇದು ಐದು ದಿನಗಳ ಆಚರಣೆಗಳು, ಐದು ದಿನದ ಆಚರಣೆ ಮಾಡ್ಕೊಳ್ಳಿ.